ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಆತ್ಮೀಯ ಬಂಧುಗಳೇ, ಜ್ಞಾನವೃದ್ಧರು, ವಯೋವೃದ್ಧರು ಇವರುಗಳಿಗೆ ನಮಸ್ಕಾರವನ್ನು ಮಾಡ್ತಾ, ವಿದ್ವತ್ಪೂರ್ಣವಾದಂತಹ ಈ ಸಮ್ಮಿಲನಕ್ಕೆ ಋಣಿ ಎಂಬುದಾಗಿ ಹೇಳ್ತಾ, ಭಾರತೀಯ ದರ್ಶನಗಳ ಮುಖ್ಯ ಪ್ರವಾಹಗಳು ಎರಡು. ಅದರಲ್ಲಿ ಮೊದಲನೆಯದು ಆತ್ಮ ಪ್ರತಿಪಾದಕವಾದಂತಹ ಉಪನಿಷತ್ತು, ಇನ್ನೊಂದು ಅನಾತ್ಮ ಪ್ರತಿಪಾದಕವಾದಂತಹ ಬೌದ್ಧಿಕ ಪ್ರಪಂಚ. ಅನುಭವದ ಮೂಲಕ ಆತ್ಮವಿಚಾರವನ್ನು ಪ್ರತಿಪಾದನೆ ಮಾಡ್ತಾ ಬ್ರಹ್ಮ ಸತ್ಯ, ಜಗನ್ಮಿಥ್ಯ ಎಂಬತಕ್ಕಂಥದ್ದನ್ನು ಸಾಬೀತುಪಡಿಸ್ತಾ ಹೋಗ್ತಕ್ಕಂತಹದ್ದೇ ಉಪನಿಷತ್ತಿನ ಮುಖ್ಯಾಂಶ ಅನ್ನೋದಾಗಿ ಹೇಳಬೇಕಾಗತ್ತೆ. ಉಪನಿಷತ್ತುಗಳಲ್ಲಿ ಆಧಾರ ಇಲ್ಲದೆ ಇರತಕ್ಕಂತಹ ಕೆಲವು ಅನುಮಾನಗಳು ಸ್ಫೋಟವಾಗ್ತಕ್ಕಂತಹದ್ದು ಇದೆ. ಜೊತೆಗೆ ಉಪನಿಷತ್ತುಗಳು ಶಾಸ್ತ್ರದಲ್ಲಿ ಉಲ್ಲೇಖ ಆಗುವಂತೆ ಅತಿವ್ಯಾಪ್ತಿ ದೋಷಗಳನ್ನು ಕೂಡ ಅದು ದೂರ ಮಾಡುತ್ತೆ. ಹೀಗೆ ವೇದಾಂತವನ್ನು ಹೇಳ್ತಾ ಹೋದಾಗ ಪ್ರಾಯಶಃ ಆರಂಭದಲ್ಲಿ ಸುಮ್ಮನೆ ಕೂತಿರ್ಬೋದು, ಆನಂತರದಲ್ಲಿ ತೂಕಡಿಕೆಗೆ ಜಾರುವಂಥದ್ದು ಸಹಜವಾಗಿರುತ್ತೆ. ಇದು ವೇದಾಂತ ಅಷ್ಟು ಸುಲಭವಾಗಿ ಅರ್ಥ ಆಗದೇ ಇರುವಂಥದ್ದು ಅನ್ನುವಂಥದ್ದು. ಈ ಉಪನಿಷತ್ತುಗಳ ವಿಚಾರವನ್ನ ಸ್ವಲ್ಪ ಮಟ್ಟಿಗೆ ಒಂದೆರಡು ಸಾಲುಗಳಲ್ಲೇ ಹೇಳಿ ಮುಗಿಸುವಂತಾದರೆ, ಖ್ಯಾತ ವಾಗ್ಮಿಗಳಾದಂತಹ ವೇದಿಕೆ ಮೇಲಿರತಕ್ಕಂತಹ ಶ್ರೀಯುತ ಡಾಕ್ಟರ್ GB Harish ಅವರು ತಮ್ಮ ಸಾರಥ್ಯದಲ್ಲಿ 25ನೇ ಪ್ರಕಟಣೆಯನ್ನ ಕಂಡಿರ್ತಕ್ಕಂತಹ ಹಿಂದುತ್ವ ಅನ್ನೋ ಪುಸ್ತಕದಲ್ಲಿ ಒಂದು 14ನೇ ಪರಿಚ್ಛೇದ ಅಥವಾ ವಿಭಾಗದಲ್ಲಿ ಒಂದು ಮಾತನ್ನ ದಾಖಲಿಸ್ತಾರೆ. ಏನು? ಗ್ರಾಮೇ ಗ್ರಾಮೇ ಸ್ಥಿತೋ ದೇವಃ, ದೇಶೇ ದೇಶೇ ಸ್ಥಿತೋ ಮಖಃ, ಗೇಹೇ ಗೇಹೇ ಸ್ಥಿತಂ ದ್ರವ್ಯಂ ಧರ್ಮಶ್ಚೈವ ಜನೇ ಜನೇ ಎಂಬತಕ್ಕಂತಹ ಮಾತನ್ನ ಅಲ್ಲಿ ದಾಖಲೆ ಮಾಡ್ತಾರೆ. ಆ ಮಾತಿನ ಅರ್ಥ, ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ದೇವಸ್ಥಾನ ಇದೆ, ದೇವರಿದ್ದಾನೆ. ಹಾಗೆ ಪ್ರತಿಯೊಂದು ಪ್ರಾಂತ್ಯದಲ್ಲೂ ಕೂಡ ಯಜ್ಞ ಯಾಗಾದಿಗಳು ನಡೀತಾನೇ ಇವೆ. ಮನೆ ಮನೆಗಳಲ್ಲಿ ತಮಗೆ ಬೇಕಾದಷ್ಟು ಹಣವನ್ನ ಸಂಗ್ರಹ ಮಾಡಿ ಇಟ್ಕೊಂಡಿರ್ತಕ್ಕಂಥದ್ದು, ಇತ್ತೀಚಿನ ದಿನದಲ್ಲಿ ಬಡತನದ ರೇಖೆಯಿಂದ ಮೇಲೆ ಬಂದಿರತಕ್ಕಂಥದ್ದು. ಆದರೆ ಕೊನೆಯ ಮಾತು ಧರ್ಮಶ್ಚೈವ ಜನೇ ಜನೇ ಎಂಬತಕ್ಕಂಥದ್ದು. ಅವರ ಪುಸ್ತಕದಲ್ಲಿನ ಅರ್ಥ ಜನರಲ್ಲಿ ಧರ್ಮಶ್ರದ್ಧೆ ಇತ್ತು ಅನ್ನುವಂಥದ್ದು. ಅದು ಅಂದಿನ ಕಾಲಘಟ್ಟಕ್ಕೆ, ಇವತ್ತಿಗೆ ಅಂತಹ ಧರ್ಮಶ್ರದ್ಧೆ ಇನ್ನೂ ಬರಬೇಕಾಗಿದೆ, ಇರಬೇಕಾಗಿದೆ ಎನ್ನುವಂಥದ್ದು ಪ್ರಸ್ತುತ. ಈ ಒಂದು ಹಿನ್ನೆಲೆಯಲ್ಲಿ ವೇದಗಳ ಜೊತೆ ಜೊತೆಯಲ್ಲೇ ಹೊರಹೊಮ್ಮದಂತಹ ಭಗವಂತನ ನಲ್ನುಡಿ ಉಪನಿಷತ್ತು. ಹಾಗೆ ಸನಾತನ ಧರ್ಮದ ಆಧಾರ ಸ್ತಂಭ ಉಪನಿಷತ್ತು, ಅಧ್ಯಾತ್ಮದ ಅನುಭವದ ದಾಖಲೆ ಉಪನಿಷತ್ತು. ತತ್ವಶಾಸ್ತ್ರ, ಧರ್ಮ, ಅಧ್ಯಾತ್ಮ, ಸಾಹಿತ್ಯ, ಶ್ರುತಿ ಈ ಎಲ್ಲವೂ ಒಂದೇ ಕಡೆ ಮೇಳೈಸಿರ್ತಕ್ಕಂಥದ್ದು, ಸೇರಿರ್ತಕ್ಕಂಥದ್ದು, ದಿವ್ಯ ಭವ್ಯ ಸಂಪತ್ತಾಗಿ ಹೊರಹೊಮ್ಮಿರ್ತಕ್ಕಂಥದ್ದು ಉಪನಿಷತ್ತು. ಬ್ರಹ್ಮಚರ್ಯಾದಿ ಆಶ್ರಮಾನುಸಾರಿಯಾಗಿ ಸರ್ವಾಂಗೀಣವಾದಂತಹ ಜ್ಞಾನ ಸಂಪಾದನೆಗೆ ಶಾಶ್ವತ ನಿಧಿಯಾಗಿರ್ತಕ್ಕಂಥದ್ದು ಉಪನಿಷತ್ತು. ವರ್ತಮಾನದಲ್ಲಿ ಅಧ್ಯಾತ್ಮ ಸ್ರೋತಕ್ಕೆ ಪೂರಕವಾಗಿ ಹೊಸತನವನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು ಉಪನಿಷತ್ತು. ಆಧ್ಯಾತ್ಮಿಕ ಗದ್ಯ ಪದ್ಯ ಅಂತ ಹೇಳಿದ್ರೆ ಅದು ಉಪನಿಷತ್ತು. ಹಾಗೆ ಅಧ್ಯಾತ್ಮ ಪಿಪಾಸುಗಳಿಗೆ ಬೆಳಕನ್ನ ಚೆಲ್ತಿರ್ತಕ್ಕಂತಹ ಸಾಧನ ಅಂತಂದ್ರೆ ಉಪನಿಷತ್ತು. ದಾರ್ಶನಿಕರ ನೆಲೆ ಅಂತಂದ್ರೆ ಉಪನಿಷತ್ತು. ಮಂತ್ರ ದ್ರಷ್ಟಾರರು ಮಂತ್ರ ಸೃಷ್ಟಾರರ ಸಮಾಗಮ ಅಂತಂದ್ರೆ ಉಪನಿಷತ್ತು. ಆಧ್ಯಾತ್ಮಿಕ, ಧಾರ್ಮಿಕ, ತಾತ್ವಿಕ, ತಾರ್ಕಿಕ, ಸಾಮಾಜಿಕ, ಬೌದ್ಧಿಕ, ಭೌತಿಕ, ಆರ್ಥಿಕ, ಯೋಗಿಕ, ಶಾರೀರಿಕ, ಪೌರಾಣಿಕ, ಸಂವಾದ ರೂಪ, ಇತಿಹಾಸ ಮುಂತಾದಂತಹ ವಿಚಾರ ಮಂಥನಕ್ಕೆ ಮೂಲ ಆಕರ ಗ್ರಂಥ ಉಪನಿಷತ್ತು. ಈ ಹಿನ್ನೆಲೆಯಲ್ಲಿ ಉಪನಿಷತ್ತುಗಳು ಇಂದಿನ ಸಮಾಜಕ್ಕೆ ಅಥವಾ ಇಂದಿನ ಯುವ ಪೀಳಿಗೆಗೆ ಪ್ರಸ್ತುತ ಅನ್ನತಕ್ಕಂತಹ ಒಂದು ವಿಚಾರವನ್ನ ಮನದಲ್ಲಿಟ್ಟು ಹಲವಾರು ಪ್ರಾಚೀನ ತಾಳೆಗರಿಗಳ ಸಂಶೋಧನೆ ಇದನ್ನ ನಡೆಸಿ ಹಲವಾರು ವಿದ್ವಾಂಸರುಗಳಿಂದ ವಿಚಾರ ಮಂಥನವನ್ನು ಮಾಡಿದಂತಹ ನೂರಾರು ಉಪನಿಷತ್ತುಗಳ ಅಧ್ಯಯನ ಎಂಬತಕ್ಕಂತಹ ಗ್ರಂಥ ರಚನೆಯಾಗಿದೆ. ಅದರ ಲೋಕಾರ್ಪಣೆಯ ಸುಸಮಯ ಬಂದಿರತಕ್ಕಂಥದ್ದು. ಒಂದೇನು ಅಂತಂದ್ರೆ, ಹಿಂದೆ ಕೆಲವು ವರ್ಷಗಳ ಹಿಂದೆ ನಮ್ಮ ಭಾರತೀಯ ಸಂಸ್ಕೃತಿ ಅಥವಾ ಹಿಂದೂ ಸಂಸ್ಕಾರಗಳ ಬಗ್ಗೆ ಒಂದಷ್ಟು ಬೆಳಕನ್ನು ಚೆಲ್ಲಬೇಕು ಅಂತ ಹೇಳಿ ನನ್ನ ಸ್ನೇಹಿತರಾದಂತಹ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ವೇದಾಂತ PhD ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದಂತಹ ಜರ್ಮನ್ ವಿದ್ವಾಂಸರು, ಡಾಕ್ಟ್ರು ಆದಂತಹ ಡಾಕ್ಟರ್ ಡೆಬೋರಾ ಅನ್ನುವಂಥವರು ನನ್ನನ್ನು ಈ ವಿಚಾರಗಳನ್ನು ಅಲ್ಲಿ ಬಂದು ಬೆಳಕು ಚೆಲ್ಲಿ ಅಂತ ಹೇಳಿ ಅಲ್ಲಿಗೆ ಕರೆಸ್ಕೊಂಡಿದ್ರು. ಅಲ್ಲಿ ಹೋಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ದಿವಸ ಇದ್ದು ಮಾತುಗಳನ್ನಾಡಿ ಅಲ್ಲಿ ಕೆಲವು ಸಂಸ್ಕಾರಗಳನ್ನು ಅಲ್ಲಿಯ ಪದ್ಧತಿಗೆ ನಮ್ಮ ಸಂಪ್ರದಾಯಕ್ಕೆ ಅನುಗುಣವಾಗಿ ಯೋಗ್ಯ ರೀತಿಯಲ್ಲಿ ಮಾಡಿಕೊಟ್ಟಿದ್ದುಂಟು. ಆದರೆ ವಿಪರ್ಯಾಸ ಅಂತಂದ್ರೆ ಮತ್ತೆ ನಮ್ಮ ಸಂಸ್ಕಾರ ಸಂಸ್ಕೃತಿಗೆ ಬೇಕಾದಂತಹ ಹಲವಾರು ಉಪನಿಷತ್ತುಗಳ ವಿಚಾರಕ್ಕೆ ಅದೇ ಜಾಗಕ್ಕೆ ಹೋಗಿ ಅಲ್ಲಿಂದ ಮೂಲವನ್ನು ಹುಡುಕಿ ತರಬೇಕಾದಂತಹ ಸ್ಥಿತಿ. ಇದು ವಿಪರ್ಯಾಸವಾಗಿ ನನಗೆ ಕಂಡಿದ್ದು. ಈ ಹಿನ್ನೆಲೆಯಲ್ಲಿ ಈ ಉಪನಿಷತ್ತುಗಳ ಬಗ್ಗೆ ಬಹಳ ವಿಸ್ತೃತವಾದಂತಹ ವಿವರಗಳನ್ನು, ಹಾಗೆ ಅದರ ಬಗ್ಗೆ ಇರತಕ್ಕಂತಹ ಎಲ್ಲ ರೀತಿಯ ಒಂದು ಸತ್ಯಾಂಶವನ್ನ ಎಲ್ಲರಿಗೂ ಕೂಡ ತಿಳಿಸಿಕೊಡೋದಕ್ಕೆ ವಾಗ್ಮಿಗಳು ಇಲ್ಲಿಗೆ ಆಗಮಿಸಿದ್ದಾರೆ. ಅವರ ಒಂದು ಪರಿಚಯವನ್ನ, ಅವರ ಒಂದು ಉಪಸ್ಥಿತಿಯನ್ನು ನಾವಿಲ್ಲಿ ತಿಳ್ಕೊಳ್ಳೋದು ಅಂತಾದರೆ, ಮೊದಲನೇದಾಗಿ ಅಂತಾರಾಷ್ಟ್ರೀಯ ಖ್ಯಾತಿಯ ಶತಮಾನವನ್ನು ಕಂಡಿರ್ತಕ್ಕಂತಹ ಇತಿಹಾಸ ಇರುವಂತಹ ಪುರಾತತ್ವ ಭಾರತ ಶಾಸ್ತ್ರದ ಅಧ್ಯಯನ ಸಂಸ್ಥೆಯಾದಂತಹ the mythic society ಅಧ್ಯಕ್ಷರು ಹಾಗೂ ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂತಹ ಶ್ರೀ ನಾಗರಾಜ್ GV ಇವರು ಲೌಕಿಕ ವಿದ್ಯಾಭ್ಯಾಸದಲ್ಲಿ BSc, MA, PhD. Doctor Nagaraj V ನಿವೃತ್ತ ಅಧಿಕಾರಿಗಳು, ಭಾರತೀಯ ಜೀವ ವಿಮಾ ನಿಗಮ, ಇತಿಹಾಸ, ಪುರಾತತ್ವ, ಭಾರತೀಯ ವಿಜ್ಞಾನ ಪರಂಪರೆ, ಆಧ್ಯಾತ್ಮಿಕ ವಿಚಾರಗಳಲ್ಲಿ ಹೆಚ್ಚಿನ ಒಲವನ್ನ, ಆಸಕ್ತಿಯನ್ನ ತೋರಿ ತಮ್ಮದೇ ಆದಂತಹ ಶೈಲಿಯಲ್ಲಿ ಸಮಾಜಕ್ಕೆ ಸೇವೆಯನ್ನ, ಕೊಡುಗೆಯನ್ನ ನೀಡ್ತಾ ಬಂದಿರತಕ್ಕಂಥವ್ರು. ಪ್ರಸಿದ್ಧ ಗೋಖಲೆ ಸಾರ್ವಜನಿಕ ವಿಚಾರ ಸಂಸ್ಥೆಯ ಗೌರವ ಕಾರ್ಯದರ್ಶಿಗಳು, ಕರ್ನಾಟಕ ಸರ್ಕಾರದ ಪ್ರಾಯೋಜಿತ ವಿಜ್ಞಾನ ಪ್ರಪಂಚಕ್ಕೆ ಭಾರತದ ಕೊಡುಗೆ ಎಂಬತಕ್ಕಂತಹ ಭಿತ್ತಿಪತ್ರ ಯೋಜನೆಯ ಗೌರವ ಸಂಪಾದಕರು, ಜಗತ್ಪ್ರಸಿದ್ಧ ವಿಜ್ಞಾನಿ ಆಚಾರ್ಯ ಜಗದೀಶ್ ಚಂದ್ರ ಬೋಸ್ ಇವರ ಬಗ್ಗೆ ಪುಸ್ತಕವನ್ನು ಬರೆದಿರ್ತಕ್ಕಂಥವರು, ಎನ್ಸೈಕ್ಲೋಪೀಡಿಯಾ ಬ್ರಿಟಾನಿಕಾದ ಭಾರತೀಯ ವಿದ್ಯಾರ್ಥಿ ಆವೃತ್ತಿಯಲ್ಲಿ ಪ್ರಾಚೀನ ವಿಜ್ಞಾನಿಗಳ ಬಗ್ಗೆ ಲೇಖನವನ್ನು ಬರೆದಿರ್ತಕ್ಕಂಥವರು, ಪತ್ರಿಕೆಗಳಲ್ಲಿ ವಿಜ್ಞಾನಿಗಳು, ಮಹಾಪುರುಷರು, ಮಹಾ ಮಾತೆಯರ ಬಗ್ಗೆ ಹಲವಾರು ಲೇಖನಗಳನ್ನು ಬರೆದಿರ್ತಕ್ಕಂಥವ್ರು. ಹಾಗೆ ಪ್ರಾಚೀನ ಮತ್ತು ಆಧುನಿಕವಾದಂತಹ ಭಾರತದ ವೈಜ್ಞಾನಿಕ ಸಾಧನೆಗಳ ಬಗ್ಗೆ 300ಕ್ಕೂ ಹೆಚ್ಚು ಶಾಲಾ ಕಾಲೇಜು ಯುವ ಪೀಳಿಗೆಯಲ್ಲಿ ಆಸಕ್ತಿಯನ್ನ, ಉತ್ಸಾಹವನ್ನ ಮೂಡಿಸ್ತಕ್ಕಂತಹ ಸಮಾವೇಶದಲ್ಲಿ ಉಪನ್ಯಾಸ ಮಾಡಿರ್ತಕ್ಕಂತಹ ಕೀರ್ತಿ, ಭಾರತದ ಸ್ವಾತಂತ್ರ್ಯ ಸಂಗ್ರಾಮ, ಭಾರತದ ಮಹಾಪುರುಷರು, ಮಹಿಳೆಯರ ಬಗ್ಗೆ ಉಪನ್ಯಾಸಗಳನ್ನು ನೀಡಿರ್ತಕ್ಕಂತಹದ್ದು. ಪ್ರಸ್ತುತ ಈ ಒಂದು ಮಿಥಿಕ್ ಸೊಸೈಟಿ ಸಂಸ್ಥೆಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇರತಕ್ಕಂತಹ ಹಿರಿಯರು, ಜ್ಞಾನವೃದ್ಧರು ಆದಂತಹ ನಾಗರಾಜ್ ಜಿ.ವಿ. ಅವರನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಾ ಇದ್ದೇನೆ. ಇನ್ನು ಈಗಾಗಲೇ ಹೇಳಿದಂತಹ ಸಂಕ್ಷೇಪವಾದಂತಹ ಉಪನಿಷತ್ ವಿವರಣೆಯ ಬಗ್ಗೆ ಆ ಎರಡು ಸಂಪುಟಗಳನ್ನು ಲೋಕಾರ್ಪಣೆ ಮಾಡಬೇಕು ಎಂಬುದಾಗಿ ನಾಡೋಜ ಡಾಕ್ಟರ್ ಶ್ರೀ ಬಿ.ಟಿ. ರುದ್ರೇಶ್ ಅವರನ್ನ ಕೇಳಿಕೊಂಡಾಗ ತಮ್ಮ ಒತ್ತಡದ ಮಧ್ಯೆಯೂ ಕೂಡ ಅವರು ಅದಕ್ಕೆ ಒಪ್ಪಿ ಬಂದಿರತಕ್ಕಂತಹದ್ದು ನಮಗೆ ಸುಯೋಗ. ಇವರ ಪರಿಚಯವನ್ನು ಹೇಳಬೇಕು ಅಂತಂದರೆ, ಬೆಳವಾಡಿ ಶ್ರೀ ತಿಪ್ಪೇಸ್ವಾಮಿ ಶ್ರೀ ಶಾಂತಮ್ಮ ಇವರ ಸುಪುತ್ರ. 28-3-1956ರಲ್ಲಿ ಜನನ, MD homeopathy, PhD. Karnataka homeopathy ಮಂಡಳಿಯ ಚುನಾಯಿತ ಅಧ್ಯಕ್ಷರು, ಕರ್ನಾಟಕ ಸರ್ಕಾರ. ರಾಜ್ಯ ಸಚಿವರ ಸ್ಥಾನಮಾನ ಇದ್ರೂ ಕೂಡ ಸರ್ಕಾರ ಒದಗಿಸಿರ್ತಕ್ಕಂತಹ, ಸರ್ಕಾರದಿಂದ ಕೊಡುವಂತಹ ಬಂಗಲೆಯಾಗಲಿ, ಕಾರಾಗಲಿ, ಸಂಭಾವನೆಯನ್ನಾಗಲಿ ಪಡ್ಕೊಳ್ಳದೆ ಅದೇ ಹಣ ಜೊತೆಗೆ ತಮ್ಮ ಕೈ ಕೂಡ ಒಂದಷ್ಟು ಹಣವನ್ನ ಸೇರಿಸಿ ಹೋಮಿಯೋಪತಿ ಭವನವನ್ನ ಕಟ್ಟಿರ್ತಕ್ಕಂತಹದ್ದು ಬಹಳ ವಿಶೇಷವಾದಂಥದ್ದು.
ಹಲವಾರು ಪ್ರಶಸ್ತಿಗಳನ್ನು ಹೊಂದಿದ್ದಾರೆ, ಪಡೆದಿದ್ದಾರೆ. ಅದರಲ್ಲಿ ಎಲ್ಲವನ್ನ ಪಟ್ಟಿ ಮಾಡ್ತಾ ಹೋದರೆ ಹಲವಾರು ಪುಟಗಳೇ ಆಗುತ್ತೆ. ಕರ್ನಾಟಕ ರಾಜ್ಯ ಪ್ರಶಸ್ತಿ, ಹಾನಿಮನ್ ಚಿನ್ನದ ಪದಕ, ಕುವೆಂಪು ವಿಶ್ವವಿದ್ಯಾನಿಲಯದ ಗೌರವ ಡಾಕ್ಟರೇಟ್, ಪೂನಾ ವಿವಿಯಿಂದ ಇತ್ತೀಚೆಗೆ PhD ಪದವಿ, ಹಾಗೆ ರಾಜೀವ್ ಗಾಂಧಿ ಆರೋಗ್ಯ ಮತ್ತು ವಿಜ್ಞಾನ ವಿವಿಯಿಂದ ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿ. ಇದರ ಜೊತೆಯಲ್ಲಿ ಬಹಳ ಕುತೂಹಲವಾದಂತಹ ವಿಷಯ ಅಂತಂದ್ರೆ ಮುಕ್ತ ಮುಕ್ತ ಧಾರಾವಾಹಿಯಲ್ಲಿ ಅಭಿನಯ, ಹಾಗೆ IAS ಕನಸು ಮತ್ತು ಕುಲ ಎಂಬತಕ್ಕಂತಹ ಚಲನಚಿತ್ರದಲ್ಲಿ ನಟನೆ. ಭಾರತ ಸರ್ಕಾರದ ಕೇಂದ್ರೀಯ ಹೋಮಿಯೋಪತಿ ಮಂಡಳಿಯ ಕಾರ್ಯಕಾರಿ ಸಮಿತಿಯ ಸದಸ್ಯರು, ವೈದ್ಯ ಸಾಹಿತ್ಯದ ಅಪೂರ್ವ ಕೊಡುಗೆ ಬಹಳ ಮುಖ್ಯವಾದಂತಹದ್ದು. ನೋಗು ನೀವುವ ಕಾಯಕದಲ್ಲಿ ಮತ್ತೆ ಜನಮೆಚ್ಚಿದ ರುದ್ರೇಶ್ ಡೈರಿ ಮತ್ತು ಅಶ್ವಿನಿ ಸ್ಪರ್ಶ ಮುಂತಾದಂತಕ್ಕಂತಹ ಪುಸ್ತಕಗಳು ಅವರಿಂದ ಹೊರಬಂದಿರತಕ್ಕಂತಹದ್ದು, ಜನಮಾನ್ಯತೆ ಪಡೆದಿರತಕ್ಕಂಥದ್ದು. ಅವರನ್ನ ಕುರಿತು ಸಾಹಿತಿ ಡಾಕ್ಟರ್ ಬೆಳವಾಡಿ ಮಂಜುನಾಥ ಬರೆದಿರತಕ್ಕಂತಹ ಸಾಧನೆಯೇ ಬದುಕು ಎಂಬತಕ್ಕಂತಹದ್ದು ಪ್ರಸಿದ್ಧವಾದಂತಹ ಪುಸ್ತಕ. ಇದು ಬೆಡಗಲ್ಲ ನಿಜದ ಬೆಳಕು ಎಂಬತಕ್ಕಂಥದ್ದು ಅವರ ಅಭಿನಂದನಾ ಗ್ರಂಥ. ಈ ಒಂದು ಹಿನ್ನೆಲೆಯಲ್ಲಿ ಶ್ರೀಯುತ ನಾಡೋಜ ಡಾಕ್ಟರ್ BT Rudresh ರವರು ತಮ್ಮ ಸೇವೆಯ ಮುಖಾಂತರವೂ ಕೂಡ ಜನಮಾನ್ಯರಾಗಿದ್ದಾರೆ. ನಮ್ಮ ಕಾರ್ಯಕ್ರಮಕ್ಕೆ ಅವರು ಆಗಮಿಸಿ ಈ ಪುಸ್ತಕ ಲೋಕಾರ್ಪಣೆಯನ್ನು ಮಾಡುವುದಕ್ಕೆ ಒಪ್ಪಿಕೊಂಡಿರತಕ್ಕಂಥದ್ದಕ್ಕೆ ನಾವು ಅವರನ್ನು ಹಾರ್ದಿಕವಾಗಿ ಸ್ವಾಗತ ಮಾಡ್ತಾ ಇದ್ದೇವೆ. ನಮ್ಮ ಪಾರಂಪರಿಕವಾದಂತಹ ವಿಚಾರಗಳಲ್ಲಿ ಎಲ್ಲ ವಿಚಾರಗಳನ್ನು ಕರಾರುವಾಕ್ಕಾಗಿ ಇತಿಹಾಸ ಪ್ರಜ್ಞೆಯಿಂದಲೇ ಪ್ರಸ್ತುತಪಡಿಸ್ತಕ್ಕಂತಹ ಖ್ಯಾತ ವಾಗ್ಮಿ ಡಾಕ್ಟರ್ GB Harish. ಇವರು 1975ನೇ ಇಸ್ವಿ ಹಾಸನದಲ್ಲಿ ಜನನ, MA PhD, ವಿವಿಧ ಕಾಲೇಜುಗಳಲ್ಲಿ ಹಾಗೆ ತುಮಕೂರು ವಿಶ್ವವಿದ್ಯಾನಿಲಯದಲ್ಲಿ DVG ಅಧ್ಯಯನ ಸಂಸ್ಥೆಯಲ್ಲಿ ಸಹಪ್ರಾಧ್ಯಾಪಕರಾಗಿ ಕೆಲಸವನ್ನು ಮಾಡಿರ್ತಕ್ಕಂಥವರು. ಜೊತೆಗೆ ಹೆಚ್ಚು ಜನಮಾನ್ಯವಾದಂತಹ ಪ್ರಜಾವಾಣಿ, ವಿಜಯವಾಣಿಗಳಲ್ಲಿ ಉಪಸಂಪಾದಕರು, ಸಂಪಾದಕೀಯ ಸಲಹೆಗಾರರಾಗಿ ಕೆಲಸವನ್ನು ಮಾಡಿರ್ತಕ್ಕಂಥವರು.
3 ವರ್ಷಗಳಿಗೂ ಹೆಚ್ಚಾಗಿ ವಿಯೆಟ್ನಾಂನಲ್ಲಿ ಸ್ವಾಮಿ ವಿವೇಕಾನಂದ ಸಾಂಸ್ಕೃತಿಕ ಕೇಂದ್ರದ ನಿರ್ದೇಶಕರಾಗಿ ಕೆಲಸವನ್ನ ಮಾಡಿ ತಮ್ಮ ಛಾಪನ್ನ ಮೂಡಿಸಿರ್ತಕ್ಕಂಥವ್ರು. ಹಾಗೆ ಏನು ನಾವೆಲ್ಲ ಇಲ್ಲಿ ಸೇರಿದ್ದೇವೆ, ಈ ಸಂಸ್ಥೆ ಮಿಥಿಕ್ ಸೊಸೈಟಿಯಿಂದ ಶತಮಾನದ ಕಿರಿಯ ವಯಸ್ಸಿನ ಹಿರಿಯ ಸಂಶೋಧಕರಾಗಿ ಸೇವೆಯನ್ನ ಸಲ್ಲಿಸಿ ಆ ಗೌರವಕ್ಕೆ ಭಾಜನರಾಗಿರ್ತಕ್ಕಂಥವ್ರು. ಆನಂದ ಕುಮಾರ ಸ್ವಾಮಿಯ ಗ್ರಂಥ ಸಾಹಿತ್ಯ ಅಕಾಡೆಮಿ ಬಹುಮಾನವನ್ನ ಪಡ್ಕೊಂಡಿರ್ತಕ್ಕಂಥವ್ರು. ರಾಷ್ಟ್ರಪತಿ ಬಾದರಾಯಣ ವ್ಯಾಸ ಸನ್ಮಾನನ್ನ ಸ್ವೀಕಾರ ಮಾಡಿದಂಥವ್ರು. ಇಂತಹ ಲೇಖಕರು, ವಾಗ್ಮಿಗಳು ಆದಂಥ ಶ್ರೀ ಡಾಕ್ಟರ್ GB Harish ಅವರು ಸಾವರ್ಕರ್ ಬೆಳಕಿನಾಟ, ಎನ್ನ ಅಂತರಂಗದ ಆತುಮ ಎಂಬತಕ್ಕಂತಹ ಸೂಜಿಮನೆ, ಆಕಾಶಕ್ಕೆ ಆಶ್ಚರ್ಯ ಇತ್ಯಾದಿ ಮೌಲ್ಯಯುತ ಗ್ರಂಥಗಳನ್ನು ಸಮಾಜಕ್ಕೆ ನೀಡಿ ಜನಮನದಲ್ಲಿ ಸದಾ ಉಳಿದಿರತಕ್ಕಂಥವ್ರು. ಮಹಮ್ಮದ್ ಅಲಿ ಜಿನ್ನಾ ಅಂತಕ್ಕಂಥದ್ದು, ದೀನದಯಾಳ ಉಪಾಧ್ಯಾಯ ಇತ್ಯಾದಿ ಹಲವಾರು ಗ್ರಂಥ ಸಂಪಾದನೆ, ಇಲ್ಲಿಯವರೆಗೆ ಸುಮಾರು 70-80ಕ್ಕೂ ಹೆಚ್ಚು ಗ್ರಂಥ ಸಂಪಾದನೆಯನ್ನು ಮಾಡಿ ಸಮಾಜಕ್ಕೆ ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥವ್ರು. ಹಾಗಾಗಿ ಅವರಿಗೆ ವಯಸ್ಸು ಅಷ್ಟಾಗದೇ ಇದ್ದರೂ ಕೂಡ ಈಗಾಗಲೇ ಭೀಮರಥ ಆಗಿದೆ ಗ್ರಂಥ ರೂಪದಲ್ಲಿ. ಇಂತಹ ಮಹನೀಯರು, ಅವರ ಬಗ್ಗೆ ನಾನು ಹೇಳೋದಕ್ಕಿಂತ ಅವರು ಮಾತನ್ನ ಆರಂಭ ಮಾಡಿದಾಗ ಎಲ್ಲರಿಗೂ ಕೂಡ ಆ ರುಚಿ ಸಿಕ್ಕುವಂಥದ್ದು. ಅವರನ್ನ ಈ ವೇದಿಕೆಗೆ, ಈ ಕಾರ್ಯಕ್ರಮಕ್ಕೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಶ್ರೀಯುತ ಡಾಕ್ಟರ್ ಹರೀಶ್ ಅವರ ಕೀರ್ತಿ ದೇಶದ ಉದ್ದಗಲಕ್ಕೂ ಹರಡಿದೆ. ಹರೀಶರ ಕೀರ್ತಿ ಈ ಹರೀಶನಿಗೆ ಹೆಮ್ಮೆ. ಇನ್ನು ಮತ್ತೊಬ್ಬ ವಾಗ್ಮಿ, ಇಂದಿನ ಉಪನ್ಯಾಸಕರಾದಂತಹ ಶ್ರೀ ಕಬ್ಬಿನಾಲೆ ವಸಂತ ಭಾರದ್ವಾಜ್ ಅವರು ಮೂಲತಃ ಉಡುಪಿಯವರು, ಹಿಂದಿನ SBM ಬ್ಯಾಂಕ್ನ ಹಿರಿಯ ನೌಕರರು, ಸ್ವಯಂ ನಿವೃತ್ತಿ, ಮೈಸೂರಿನಲ್ಲಿ ವಾಸ. ಇವರು ಭಾಷಾಶಾಸ್ತ್ರ, ವ್ಯಾಕರಣ, ಛಂದಸ್ಸು ಇತ್ಯಾದಿಗಳಲ್ಲಿ ಹೆಚ್ಚಿನ ಪರಿಶ್ರಮವನ್ನು ಹೊಂದಿರತಕ್ಕಂಥವ್ರು. ಬಹಳ ಕ್ಲಿಷ್ಟವಾದಂತಹ, ಸುಮ್ಮನೆ ಕೂತು ಕೇಳುವಂಥವರಿಗೆ ಬಹಳ ಆನಂದದಾಯಕವಾದಂತಹ ಅಷ್ಟಾವಧಾನ, ದಶಾವಧಾನ ಇತ್ಯಾದಿಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸೈ ಎನಿಸಿಕೊಂಡಂತಹ ವಾಗ್ಮಿಗಳು.
ಗಮಕ ವ್ಯಾಖ್ಯಾನ, ಅದರಲ್ಲೂ ವಿಶೇಷವಾಗಿ ಯಕ್ಷಗಾನದ ಬಗ್ಗೆ ಆಳವಾದಂತಹ ಪಾಂಡಿತ್ಯವನ್ನು ಪಡ್ಕೊಂಡಿರ್ತಕ್ಕಂಥವ್ರು. ಯಕ್ಷಗಾನಕ್ಕೆ ಸಂಬಂಧಪಟ್ಟ ಹಾಗೆ ಛಂದಸ್ಸಿನ ವಿಚಾರದಲ್ಲಿ PhDಯನ್ನು ಮಾಡಿರ್ತಕ್ಕಂಥವ್ರು. ಇನ್ನು ಇವರು ಹಾಸನದಲ್ಲೇ ಇದ್ದಂತಹ ವಿಶ್ವವಿದ್ಯಾನಿಲಯದ ಒಂದು ಭಾಗವಾದಂತಹ ಹೇಮಾ ಗಂಗೋತ್ರಿ ಅಲ್ಲಿ ಮಳಲಿ ವಸಂತ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ PhDಯನ್ನು ಮಾಡಿದ್ದು ಅಂತ ಹೇಳಿ, ಹಾಗೆ ಶಬ್ದಶಾರದೆಯ ಸೆರಗು ಅಂತಕ್ಕಂತಹದ್ದು, ಹೊಸ ಬ್ಯಾಂಕಿಂಗ್ ನಿಘಂಟು ಅಂದರೆ ಬ್ಯಾಂಕಿಂಗ್ ಡಿಕ್ಷನರಿಯನ್ನು ಸ್ವತಃ ರಚನೆ ಮಾಡುವಂತಹ ಒಂದು ಕೀರ್ತಿ ಅವರಿಗೆ. ಯಕ್ಷಗಾನದ ಕವಿಚರಿತ್ರೆ, ರಾಮನ ಹುಡುಕಾಟ, ಛಂದೋ ವಸಂತ, ತಮ್ಮ ಹೆಸರನ್ನು ಕೂಡ ಅಲ್ಲಿ ಬಿಡಲಿಲ್ಲ ಅವರು, ಛಂದಸ್ಸಿನ ಜೊತೆಗೆ ಸೇರಿಸ್ಕೊಂಡಿದ್ದಾರೆ. ಹೀಗೆ ಕನಕ ತರಂಗಿಣಿ, ರಾಮಾವಲಿ, ಸಾರಿ, ರಾಮಲೀಲಾ ದರ್ಶನಂ ಎಂಬತಕ್ಕಂಥದ್ದು, ಪ್ರಾಯಶಃ ಅದು ಕುವೆಂಪುರವರ ರಾಮಾಯಣ ದರ್ಶನಮ್ಮಿನ ಮೇಲೆ ಮಾಡಿರ್ತಕ್ಕಂತಹ ಒಂದು ವಿಶೇಷವಾದಂತಹ ಸಾಹಿತ್ಯ ಕೃಷಿ. ತುಳು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜೊತೆಗೆ ಆರ್ಯಭಟ ಪ್ರಶಸ್ತಿ, ಕರಾವಳಿ ರತ್ನ, ಮುದ್ದಣ್ಣ ಪ್ರಶಸ್ತಿ, ಮತ್ತು ವಿಶೇಷವಾಗಿ SBIನಲ್ಲಿ ಇವರು ತರಬೇತಿಯನ್ನು ನೀಡತಕ್ಕಂತಹ ಒಂದು ಕೆಲಸವನ್ನು ಉಡುಪಿ ಮತ್ತು ಮೈಸೂರಿನಲ್ಲಿ ಮಾಡಿರ್ತಕ್ಕಂತಹದ್ದು. ಹಲವಾರು ಪುರಸ್ಕಾರ ಪ್ರಶಸ್ತಿಗಳನ್ನು ಸ್ವೀಕಾರ ಮಾಡಿ ಲೋಕಕ್ಕೆ, ಸಮಾಜಕ್ಕೆ ಉತ್ತಮವಾದಂತಹ ಕೊಡುಗೆಯನ್ನು, ಮತ್ತೊಮ್ಮೆ ಹೇಳಬೇಕು ಅಂತಂದರೆ ಕ್ಲಿಷ್ಟವಾದಂತಹ ದಶಾವಧಾನದಂತಹ ಒಂದು ಸಾಹಸವನ್ನು ಮಾಡಿರ್ತಕ್ಕಂತಹ ವಾಗ್ಮಿಗಳು, ಜೊತೆಗೆ ಬರಹಗಾರರು. ಇವರನ್ನು ಈ ನಮ್ಮ ಕಾರ್ಯಕ್ರಮಕ್ಕೆ the mythic society ಮತ್ತು ಋಷ್ಯಶೃಂಗ ಪ್ರತಿಷ್ಠಾನದ ವತಿಯಿಂದ ಸ್ವಾಗತ ಮಾಡ್ತಾ ಇದ್ದೇನೆ. ಇನ್ನು ಈಗ ಲೋಕಾರ್ಪಣೆ ಆಗತಕ್ಕಂತಹ ಎರಡು ಸಂಪುಟಗಳ ಬರಹಕ್ಕೆ ಮೂಲ ಕಾರಣ ಸಾಹಿತಿ ಬೆಳವಾಡಿ ಮಂಜುನಾಥ. ಕಾರಣ, ನೀನು ಏನಾದರೂ ಬರಿ, ಏನಾದರೂ ಬರಿ ಅಂತ ಹೇಳಿ ಬರವಣಿಗೆಯಲ್ಲಿ ನನ್ನನ್ನು ತೊಡಗಿಸ್ಕೊಳ್ಳೋ ಹಾಗೆ ಮಾಡಿರ್ತಕ್ಕಂಥದ್ದು, ಅದರಲ್ಲಿ ಇನ್ನೂ ಪಕ್ವತೆಯನ್ನು ಕಾಣಬೇಕು ಅಂತ ಹೇಳಿ ಆಗಾಗ ಮಾರ್ಗದರ್ಶನ ಮಾಡ್ತಾ ಇರುವಂಥದ್ದು ಬೆಳವಾಡಿ ಮಂಜುನಾಥ್ ಅವರು. ಅವರು ಕನ್ನಡ MA, Mysuru ವಿಶ್ವವಿದ್ಯಾನಿಲಯ, ಹಾಗೆ KSOU, Karnataka State Open University, Mysuru, ಇಲ್ಲಿ ಸಮಾಜಶಾಸ್ತ್ರ MA, Kannada MAನಲ್ಲಿ ಫಸ್ಟ್ ರ್ಯಾಂಕ್ ಮತ್ತು ಚಿನ್ನದ ಪದಕ, ಹಾಗೆ ಕುವೆಂಪು ಯೂನಿವರ್ಸಿಟಿನಲ್ಲಿ B.Ed, ಇದರ ಜೊತೆಗೆ ಹಂಪಿ ಯೂನಿವರ್ಸಿಟಿಯಿಂದ PhD ಪದವಿ. ಇದಲ್ಲದೆ ರಾಜ್ಯ ಪ್ರಶಸ್ತಿ, ಹಾಗೆ ಕಾಳಿ ಪುರಸ್ಕಾರ ಅಂತಕ್ಕಂತಹ ಮಹತ್ತಾದಂತಹ ಹಲವಾರು ವಿಚಾರಗಳಲ್ಲಿ ಹೆಚ್ಚಿನ ಗೌರವವನ್ನು ಸ್ವೀಕಾರ ಮಾಡಿರ್ತಕ್ಕಂಥವ್ರು. ತಮ್ಮ ಸಂಪಾದನೆ, ಸ್ವಂತ ಕೃತಿಗಳು, ಹಾಗೆ ಬೇರೆ ಬೇರೆ ವಿಮರ್ಶೆಗಳು ಇತ್ಯಾದಿಗಳನ್ನೆಲ್ಲ ಲೆಕ್ಕ ಹಾಕಿದಾಗ 150ಕ್ಕೂ ಹೆಚ್ಚು ಗ್ರಂಥಗಳ ಕರ್ತೃತ್ವವನ್ನು ವಹಿಸ್ಕೊಂಡಿರ್ತಕ್ಕಂಥವ್ರು, ಅಷ್ಟು ಪುಸ್ತಕಗಳನ್ನು ಬರೆದಿರ್ತಕ್ಕಂಥವ್ರು. ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪ್ರಸಾರವಾಗ್ತಕ್ಕಂತಹ ಹಲವಾರು ದಿನಪತ್ರಿಕೆಗಳಿಗೆ ಖಾಯಂ ಅಂಕಣಕಾರರಾಗಿ ತಮ್ಮ ಸೇವೆಯನ್ನು ಸಲ್ಲಿಸಿರ್ತಕ್ಕಂತಹದ್ದು. ಈ ಉಪನಿಷತ್ ಸಂಪುಟಗಳಿಗೆ ಬಹಳ ವಿಸ್ತೃತವಾದಂತಹ ಮುನ್ನುಡಿಯನ್ನು ಬರೆದು ನನಗೆ ಮಾರ್ಗದರ್ಶನ ಮಾಡಿರ್ತಕ್ಕಂಥದ್ದು ನನ್ನ ಹಿರಿಯ ಸಹೋದರ ಅಂತ ಹೇಳಿ ಹೇಳಿಕೊಳ್ಳುವಂತಹ ಹೆಮ್ಮೆ ನಂದು. ಅವರನ್ನು ಈ ಕಾರ್ಯಕ್ರಮಕ್ಕೆ ಪ್ರಾಸ್ತಾವ ನುಡಿಯನ್ನು ನಡೆಸ್ಕೊಡ್ಬೇಕು ಅಂತ ಹೇಳಿ ಆಹ್ವಾನ ಮಾಡ್ತಾ ಇದ್ದೇನೆ. ಆಹ್ವಾನಿತರೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ತೆ.